ನಮಸ್ಕಾರ ವೀಕ್ಷಕರೇ, welcome back to our channel. ಇವತ್ತು ಕೆಲವೊಂದು ಹಾಡುಗಳೊಂದಿಗೆ ನಾನು ಬಂದಿದ್ದೇನೆ. ದೇಶಭಕ್ತಿ ಗೀತೆ ಜನನಿ ಜನ್ಮಭೂಮಿ ಹಾಗೂ ಘಮ ಘಮ ಆಡಿಸ್ತಾವ ಮಲ್ಲಿಗೆ ಹಾಡನ್ನು ಹಾಡಬೇಕಂತ ಇದ್ದೇನೆ. ಹಾಡು ಕೇಳಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಜನನಿ ಜನ್ಮಭೂಮಿ ಓ ಜನನಿ ಜನ್ಮಭೂಮಿ, ಜನನಿ ಜನ್ಮಭೂಮಿ ಓ ಜನನಿ ಜನ್ಮಭೂಮಿ, ತಾಯೇ ನಿನ್ನ ಯಾಡಿಗಳಿಗೆ ಒಡಮಡುವೆ ನಾಡಿಗಳಿಗೆ, ತಾಯೇ ನಿನ್ನ ಯಾಡಿಗಳಿಗೆ ಒಡಮಡುವೆ ನಾಡಿಗಳಿಗೆ, ಜನನಿ ಜನ್ಮಭೂಮಿ ಓ ಜನನಿ ಜನ್ಮಭೂಮಿ, ಜನನಿ ಜನ್ಮಭೂಮಿ ಓ ಜನನಿ ಜನ್ಮಭೂಮಿ. ಮೇಲೆ ಹಿಮಾಲಯ ಕಾಲಡಿ ಕಡಲು ಬಂಗಾರದ ನಿಧಿ ತುಂಬಿದೆ ಒಡಲು, ಮೇಲೆ ಹಿಮಾಲಯ ಕಾಲಡಿ ಕಡಲು ಬಂಗಾರದ ನಿಧಿ ತುಂಬಿದೆ ಒಡಲು, ಶ್ರೀಗಂಧದ ಸೌಗಂಧವು ತುಂಬ, ಶ್ರೀಗಂಧದ ಸೌಗಂಧವು ತುಂಬ, ಏನೆಂಬೆನು ನೀ ಸ್ವರ್ಗದ ಬಿಂಬ. ಜನನಿ ಜನ್ಮಭೂಮಿ ಓ ಜನನಿ ಜನ್ಮಭೂಮಿ, ಜನನಿ ಜನ್ಮಭೂಮಿ ಓ ಜನನಿ ಜನ್ಮಭೂಮಿ. ಜನ್ಮ ಜನ್ಮದ ಪುಣ್ಯದ ಫಲವು ಕರುಣೆಯ ತೋರಿದ ಒಲವಿನ ಬಲವು, ಜನ್ಮ ಜನ್ಮದ ಪುಣ್ಯದ ಫಲವು ಕರುಣೆಯ ತೋರಿದ ಒಲವಿನ ಬಲವು, ನಿನ್ನಲೆ ಜನನ ನಿನ್ನಲೆ ಮರಣ, ನಿನ್ನಲೆ ಜನನ ನಿನ್ನಲೆ ಮರಣ, ಎನ್ನಯ ಜೀವನ ನಿನಗೆ ಶರಣ, ಎನ್ನಯ ಜೀವನ ನಿನಗೆ ಶರಣ. ಜನನಿ ಜನ್ಮಭೂಮಿ ಓ ಜನನಿ ಜನ್ಮಭೂಮಿ, ಜನನಿ ಜನ್ಮಭೂಮಿ ಓ ಜನನಿ ಜನ್ಮಭೂಮಿ. ಇನ್ನೊಂದು ಹಾಡು ಗಮ್ಮ ಗಮ್ಮ ಆಡಿಸ್ತಾವ ಮಲ್ಲಿಗೆ. ಈ ಹಾಡನ್ನು ತುಂಬ ಸಲ ನೀವು ಕೇಳಿರ್ಬೋದು. ಸಂಗೀತ ಕಟ್ಟಿಯವರು ಹಾಡಿದಂತಹ ಹಾಡು ಹಾಗೂ ದಾರಾ ಬೇಂದ್ರೆಯವರ ಸಾಹಿತ್ಯವಿದೆ, ಕೇಳಿ. ಗಮ್ಮ ಗಮ್ಮ ಗಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ತುಳುಕ್ಯಾಡತಾವ ತೂಕಡಕಿ ಎವೆಯಪ್ಪ ತಾವ ಕಂಡುಡುಕಿ, ತುಳುಕ್ಯಾಡತಾವ ತೂಕಡಕಿ ಎವೆಯಪ್ಪ ತಾವ ಕಂಡುಡುಕಿ, ಕನಸು ತೇಲಿ ಬರುತ್ತಾವೆ ಹುಡುಕಿ, ಕನಸು ತೇಲಿ ಬರುತ್ತಾವೆ ಹುಡುಕಿ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಗಮ್ಮ ಗಮ್ಮ ಗಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಚಿಕ್ಕಿ ತೋರಸ್ತಾವೆ ಚಾಚಿ ಬೆರಳ, ಚಂದ್ರಮ ಕನ್ನಡಿ ಹರಳ. ಚಿಕ್ಕಿ ತೋರಸ್ತಾವೆ ಚಾಚಿ ಬೆರಳ, ಚಂದ್ರಮ ಕನ್ನಡಿ ಹರಳ. ಮನಸೋತು ಆಯಿತು ಮರುಳ, ಆ, ಮನಸೋತು ಆಯಿತು ಮರುಳ. ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ನೆರಳಲ್ಲಾಡತಾವ ಮರದ ಬುಡಕ, ತೇರಿ ಕೇರಿ ನೂಕುತ್ತಾವ ದಡಕ. ನಿನ್ನ ಬಿಟ್ಟು ಎಲ್ಲಿ ನನ್ನ ನಡಕ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಗಮ್ಮ ಗಮ್ಮ ಗಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ?